ನಮಸ್ಕಾರ ಸ್ನೇಹಿತರೆ, ಇವತ್ತು ಬೇರೆ ಬೇರೆ ರೀತಿ ಕೊಟ್ಟಿಗೆ ಪದ್ಧತಿಗಳ ಬಗ್ಗೆ ತಿಳ್ಕೊಳ್ಳೋಣಂತೆ. ಸೊ ಮೊದಲನೇದಾಗಿ ಇದು ಲೂಸ್ ಹೌಸಿಂಗ್ ಸಿಸ್ಟಮ್ ಅಂತಂದ್ರೆ ಬಯಲು ಪದ್ಧತಿಯೊಳಗೆ ದನಗಳನ್ನ ಮೇಯಿಸೋದು. ಇದ್ರೊಳಗೆ ಏನು ಉಪಯೋಗ ಐತಂತ ಅಂತಂದ್ರೆ, ಓಪನ್ ಆಗಿ ಬಿಡ್ತೀವಲ್ಲ, ಸೊ ವಾಕಿಂಗ್ ಚಲೋ ಆಕೈತೆ. ಅಂದ್ರೆ ನಡೆದಾಡ್ತಿರ್ತಾವು. ಸೊ ತಮ್ಮ ಪಾಡಿಗೆ ತಾವು ಮೇವು ತಿಂತಿರ್ತಾವು, ತಮ್ಮ ಪಾಡಿಗೆ ತಾವು ನೀರು ಕುಡಿತಿರ್ತಾವು. ಇದೊಂಥರ ಬಯಲು ಪದ್ಧತಿಯೊಳಗೆ ದನಗಳನ್ನ ಮೇಯಿಸಿ ಬೆಳೆಸುವಂಥದ್ದು ಪದ್ಧತಿ ಇದು. ಸೊ ನೀವು ನೋಡ್ತಿರ್ಬೋದು, ಇದೊಂದು model. Okay, next single row housing system ಅಂತಂದ್ರೆ ಒಂದೇ ಲೈನ್ ಒಳಗನ ಆಕಳಗಳನ್ನ ಕಟ್ಟೋದು. ಓಕೆ, ಇಲ್ಲಿ ನೀವು ನೋಡತ್ತಿರ್ಬೇಕು, ಒಂದೇ ರೋನ್ಯಾಗನ ಕಟ್ಟ್ಯಾರ, ಅಂದ್ರೆ ಒಂದೇ ಲೈನ್ ಒಳಗೆ ಆಕಳ ಕಟ್ಟೋದು. ಸೊ ಇದೊಂಥರ ಕೊಟ್ಟಿಗೆ ಪದ್ಧತಿ. ಈ ಥರ ಒಂದು ಕೊಟ್ಟಿಗೆ ಪದ್ಧತಿ ಒಳಗೂ ದನಗಳನ್ನ ಸಾಕ್ಬೋದು, ಅಂದ್ರೆ ಈ ಕೊಟ್ಟಿಗೆ ಸಿಸ್ಟಮ್ ಒಳಗೆ. ಸೊ ಇಲ್ಲಿ ಹೋಗಿ ವಾಕಿಂಗ್ ಆಗಂಗಿಲ್ಲ, ಒಂದೇ ಕಡೆ ಕಟ್ಟಿರ್ತಾರೆ. ಆ ಮೇವೆಲ್ಲ ಒಂದೇ ಕಡೆ ಹಾಕಿ ಗೊರ್ಲಿ ಒಳಗೆ ನೀರಲ್ಲೇ ಒಂದೇ ಕಡೆ ಕುಡಿಸ್ತಿರ್ತಾರೆ ಅವಕ್ಕೆ ಈ ಒಂದು ಪದ್ಧತಿ ಒಳಗೆ. ಸೊ ನೆಕ್ಸ್ಟ್ ಮತ್ತೊಂದು ಪದ್ಧತಿ ಯಾವುದಪ್ಪ ಅಂತಂದ್ರೆ ಇದು face to face housing system ಅಂತೇಳಿ. ಸೊ ಫೇಸ್ ಟು ಫೇಸ್ ಅಂತಂದ್ರೆ ಏನು ಅಂದ್ರೆ ಮುಖಾಮುಖಿ ಪದ್ಧತಿಯಲ್ಲಿ ನೋಡ್ತಿರ್ಬೋದು ನೀವು, ಒಂದ್ರದ್ದು ಮುಖ ಒಂದು ಮುಖ ನೋಡತ್ತಾವ. ಸೊ ಈ ಒಂದು ಪದ್ಧತಿ ಒಳಗೆ ಮೇವು ಹಾಕಕ್ಕೆ ಈಸಿ ಆಗ್ತೈತಿ, ಅಂದ್ರೆ ನಡಬರ್ಕ ಹೋಗಿ ಮೇವು ಹಾಕ್ಬೋದು. ಬಟ್ ಏನಪ್ಪಾ ಅಂತಂದ್ರೆ ಒಂದಕ್ಕೆ ರೋಗ ಹರಡೋ ಸಾಧ್ಯತೆ ಹೆಚ್ಚಿಗೆ ಇರ್ತೈತಿ ಇಂಥದ್ರೊಳಗೆ. ಸೊ ಇದೊಂಥರ ಪದ್ಧತಿ, ಮುಖಾಮುಖಿ ಪದ್ಧತಿ, ಅಂದ್ರೆ ಮೇವು ಹಾಕಕ್ಕೆ ಈಸಿ ಆಕೈತಿ ಇಲ್ಲಿ. ಸೊ ಇದು tail to tail housing system ಅಪ್ಪ ಅಂತಂದ್ರೆ ಬಾಲ ಬಾಲ ಪದ್ಧತಿ ಅಂತೇಳಿ. ಬಾಲ ಬಾಲ ಪದ್ಧತಿ ಅಂದ್ರೆ ಈ ಥರ, ಅಂದ್ರೆ ಒಂದಕ್ಕೊಂದು ಬಾಲ ಕಾಣ್ತಿರ್ತಾವೆ, ಸೊ ಮುಖ ಕಾಣ್ತಿರಂಗಿಲ್ಲ. ಇಂಥಲ್ಲೇ ಅವ್ರ ಸಗಣಿ ಅದು ಏನು ಬಿದ್ದಿರ್ತೈತಿಲ್ಲ, ಸೊ ಅಂಥದನ್ನ ಕ್ಲೀನ್ ಮಾಡಕ್ಕೆ ಭಾಳ ಚಲೋ ಅನಿಸ್ತೈತಿ ಇದು. ಇಲ್ಲಿ ರೋಗ ಹರಡೋ ಸಂಖ್ಯೆ ಕಡಿಮೆ ಇರ್ತೈತಿ ಇಂಥ ಒಂದು ಪದ್ಧತಿ ಒಳಗೆ. ಬಟ್ ಮೇವು ಹಾಕಕ್ಕೆ ಆ ಕಡೆ ಸೈಡ್ ಹೋಗಿ ಹಾಕಬೇಕು.